ಸದಸ್ಯತ್ವ ಅಭಿಯಾನವನ್ನು ಜಿಲ್ಲಾ ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ. ಅದರ ಪೂರ್ವಭಾವಿ ಸಭೆಯನ್ನು ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ತಾಲೂಕಿನಲ್ಲಿ ಇವತ್ತು ಹಮ್ಮಿಕೊಂಡಿದ್ದೇವೆ. ಅದರ ಪ್ರಯುಕ್ತ ನಮ್ಮ ಕುಲಬಾಂಧವರು, ನಮ್ಮ ಅಣ್ಣ ತಮ್ಮಂದರು, ಸಂಘಟಕರು ಎಲ್ಲರೂ ಸೇರಿ ನಾವು
ಇದೇನು ಕಮಿಟಿಯನ್ನು ರಚನೆ ಮಾಡಿದ್ರಿ ಸರ್?
ಮಾಡಬೇಕು. ಸದ್ಯಕ್ಕೆ ಅದಕ್ಕೆ ಪೂರ್ವಭಾವಿ ಸಭೆಯನ್ನು ಮಾಡ್ತಾ ಇದ್ದೀವಿ.
ಕಮಿಟಿ ಮಾಡಲಿಕ್ಕೆ ಪೂರ್ವಭಾವಿ ಸಭೆ ಕರೆದಿರೋದಾ?
ಪೂರ್ವಭಾವಿ ಸಭೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಟಮಕದಿಂದ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ಹಿರಿಯ ಕಾಂಗ್ರೆಸ್ ಧುರೀಣರು, ನಮ್ಮ ಹಾರಹಳ್ಳಿ ರವಿಕುಮಾರ್ ಅಂತ ಅವರು ಕರ್ನಾಟಕ ಮಾದಿಗ ದಂಡೋರ ರಾಜ್ಯ ಸಂಘಟಕರು, ಮತ್ತು ದೇವರಾಜು ಅಂತ ದಿನ್ನೇವಸಳ್ಳಿ ಯುವ ನಾಯಕರು, ಎಚ್ ವೆಂಕಟೇಶ್ ಅಂತ ಕಾಂಗ್ರೆಸ್ ಪಕ್ಷದ ಜನರಲ್ ಸೆಕ್ರೆಟರಿ ಜಿಲ್ಲಾ ಇದರಲ್ಲಿ, ಮತ್ತು ನಮ್ಮ ಶ್ರೀನಿವಾಸ್ ಅಂತ ಕ್ಯಾಲ್ನೂರಿಂದ ಅವರು ಬಂದಿದ್ದಾರೆ. ನಮ್ಮ ನಾಗೇಶ್ ಅವರು ಗಂಗಮ್ಮನಪಾಳ್ಯದಿಂದ ಬಂದಿದ್ದಾರೆ. ಪ್ರಸಾದ್ ಅಂತ ಇವರು ಗಂಗಮ್ಮನಪಾಳ್ಯದಿಂದ ಬಂದಿದ್ದಾರೆ. ಮುನ್ರಾಜು ಅಂತ ಚನ್ನಸಂದ್ರದಿಂದ ಬಂದಿದ್ದಾರೆ. ವೇಣು ಅಂತ ರಾಜ್ಯ ಸಂಘಟಕರು, ನಮ್ಮ ತಾಲೂಕು ಅಧ್ಯಕ್ಷರಾದಂಥ ನರಸಿಂಹಮೂರ್ತಿ ಅವರು ಬಂದಿದ್ದಾರೆ. ಅದೇ ನಮ್ಮ ಪಿಳ್ಳಪ್ಪ ಅಂತ ತಾಲೂಕು ಘಟಕದ ಅಧ್ಯಕ್ಷರು ಬಂದಿದ್ದಾರೆ. ಗಂಗಾಧರು, ಆನಂದ್, ಪೂಜೇಶ್, ಮುರಳಿ, ಶಿವಪ್ಪ, ಶಿವಕುಮಾರ್, ಇನ್ನೂ ಸುಮಾರು ರಾಮಕೃಷ್ಣಪ್ಪ, ಇನ್ನೂ ಒಂದು 20 ಜನ, ಮುಖೇಶ್ ಅಂತ, ದೇವರಹಳ್ಳಿ ಶ್ರೀನಿವಾಸ್ ಅಂತ, ನಾವು ಕೂಡ ಈ ಸಮಾಜದ ಒಬ್ಬ ಕ್ಯಾಲನೂರು ರಾಮಕೃಷ್ಣಣ್ಣ ಅಂತ ಅವರು ಬಂದಿದ್ದಾರೆ, ಹಿರಿಯ ಮುಖಂಡರು. ಬೆಳ್ಳೂರು ನರಸಿಂಹಪ್ಪ ಬಂದಿದ್ದಾರೆ. ಸುಮಾರು ಇನ್ನೂ ಹಲವಾರು ಮುಖಂಡರು, ಬಹುತೇಕ ಎಲ್ಲ ಮುಖಂಡರು ಭಾಗವಹಿಸಿದ್ದಾರೆ.
ಭಾಗವಹಿಸಿದ್.